ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ Siri Mobile School ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ತಿಳುವಳಿಕೆಗಾಗಿ ಒಂಬತ್ತನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಮಾದರಿಯಲ್ಲೂ ಕೂಡ ಇದ್ದು, ಈಗ ಮೊದಲಿಗೆ ಕನ್ನಡ ಮಾದರಿಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿ. ಎಂಬತ್ತು ಅಂಕ, ಮೂರು ಗಂಟೆ ಹದಿನೈದು ನಿಮಿಷ. ಮೊದಲಿಗೆ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆ ಉತ್ತರಗಳಲ್ಲಿ ಸರಿಯಾದುದನ್ನು ಕ್ರಮಾಕ್ಷರದೊಂದಿಗೆ ಉತ್ತರಿಸಿರಿ ಅಂತ ಎಂಟು ಪ್ರಶ್ನೆಗಳು ಕೇಳಿದ್ದಾರೆ ನೋಡಿ. ಅದು ಮೊದಲೇದು ಒಂದು ಜೀರೋ ಅಂತ ಆಗಿದೆ. ಇಲ್ಲ, ಒಂದು ಅನ್ನುವುದು ಅಲ್ಲಿ ಬಿಟ್ಟು ಹೋದಾಗೆ ಹೋಗಿದೆ ನೋಡಿ. ಎರಡು, ಮೂರು, ನಾಲ್ಕನೇ ಪ್ರಶ್ನೆ, ಐದನೇ ಪ್ರಶ್ನೆ. ಕೇವಲ ಪ್ರಶ್ನೆ ತೋರಿಸ್ತಾ ಇದ್ದೀನಿ ನಾನಿಲ್ಲಿ, ಉತ್ತರವನ್ನೇನು ಹೇಳ್ತಾ ಇಲ್ಲ ನೋಡಿ. ಇವು ಕೂಡ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಇವಕ್ಕೂ ಕೂಡ ಒಂದು ಅಂಕ ಇಟ್ಟಿದ್ದಾರೆ ನೋಡಿ. ಒಂಬತ್ತನೆಯಿಂದ ಪ್ರಶ್ನೆಗಳಿವೆ. ಇಲ್ಲಿ ಕೂಡ ಹದಿನಾರರವರೆಗೆ ಎಂಟು ಪ್ರಶ್ನೆ ಇವೆ. ಇನ್ನು ಈ ಕೆಳಗಿನವು ಎರಡು ಅಂಕದ ಪ್ರಶ್ನೆಗಳು ನೋಡಿ. ಹದಿನೇಳರಿಂದ ಎರಡು ಅಂಕದ ಪ್ರಶ್ನೆಗಳಿವೆ. ನೋಡಿ, ಯಾವ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸಂಭವನೀಯತೆ ಬಗ್ಗೆ ಕೇಳಿದ್ದಾರೆ ನೋಡಿ. ನಿರ್ದೇಶಾಂಕ ಬಿಂದುಗಳು, ಸರಾಸರಿ ಲೆಕ್ಕ ಕೇಳಿದ್ದಾರೆ. ತ್ರಿಭುಜದ ಎಲ್ಲ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಅಂತ ಸಾಧಿಸಿರಿ ಅಂತ ಕೇಳಿದ್ದಾರೆ. ನೇರ ಪ್ರಶ್ನೆಗಳು ಇವೆ ಇಲ್ಲಿ ನೋಡಿ. ಎರಡು ಸಮದ್ವಿಬಾಹು ತ್ರಿಭುಜಗಳು ಒಂದೇ ಪಾದ ಬಿ ಸಿ ಮೇಲಿವೆ, ಹಾಗಾದರೆ A B D equal to A C D ಅಂತ ತೋರಿಸ್ರಿ ಅಂತ ಕೇಳಿದ್ದಾರೆ ನೋಡಿ. ಎಲ್ಲ ಪ್ರಶ್ನೆಗಳನ್ನು ನೋಡ್ತಾ ಹೋಗಿ. ಹಿಸ್ಟೋಗ್ರಾಮ್ ಮೂಲಕ ದತ್ತಾಂಶವನ್ನು ಪ್ರತಿನಿಧಿಸುವುದನ್ನು ಕೇಳಿದ್ದಾರೆ. ನೀವು ಅಲ್ಲಲ್ಲಿ ಪಾಸ್ ಮಾಡಿ ನೋಡಬಹುದು. ಅಲ್ಲಲ್ಲಿ ಪಾಸ್ ಮಾಡಿ ನೋಡ್ತಾ ಹೋಗಿ. ಎಲ್ಲ ಪ್ರಶ್ನೆಗಳನ್ನು ನೋಡಿ.
ಇದು ಕನ್ನಡ ಮಾಧ್ಯಮದಲ್ಲಿ ಇರುವಂಥ ಪ್ರಶ್ನೆ ಪತ್ರಿಕೆ. ಇಲ್ಲಿ ನೋಡಿ, ನಾಲ್ಕು ಅಂಕಗಳ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನಾಲ್ಕು ಪ್ರಶ್ನೆ, ಒಟ್ಟು ಹದಿನಾರು ಅಂಕ. ನೋಡಿ, ಮೂವತ್ತೆಂಟನೇ ಪ್ರಶ್ನೆ. ಇಲ್ಲಿಗೆ ಈ ಮೂವತ್ತೆಂಟನೇ ಪ್ರಶ್ನೆ ಐದು ಅಂಕಗಳು. ಇಲ್ಲಿಗೆ ಒಟ್ಟು ಪ್ರಶ್ನೆಗಳು ಮುಗಿದವು. ಮೂವತ್ತೆಂಟು ಪ್ರಶ್ನೆಗಳು ಇವೆ, ಎಂಬತ್ತು ಅಂಕ. ಇನ್ನು English ಮಾದರಿಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ನೋಡಿ, English ಮಾದರಿಯ ಪ್ರಶ್ನೆ ಪತ್ರಿಕೆ. ನೋಡಿ, ಇಲ್ಲಿ ಕೂಡ one mark questions, eight questions ಇದ್ದಾವೆ. ನಂತರ ಮತ್ತೆ ಒನ್ ಮಾರ್ಕ್ ಏಟ್ ಕ್ವಶನ್ಸ್ ಇದ್ದಾವೆ. ಪಾಸ್ ಮಾಡಿ ನೋಡ್ತಾ ಹೋಗಿ. ಇಲ್ಲಿ ನೋಡಿ, three marks nine question, twenty seven marks total. ಎಲ್ಲ ಪ್ರಶ್ನೆಗಳನ್ನು ನೋಡ್ತಾ ಹೋಗಿ, ಅಲ್ಲಲ್ಲಿ ಪಾಸ್ ಮಾಡಿ ನೋಡಿ. ಫ್ಯಾಕ್ಟರೈಸ್ the equation ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಮತ್ತೆ four marks four questions, last questions five marks, total thirty eight questions. This completes your maths model question paper. ಮತ್ತೆ ಇದೇ ರೀತಿ ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಗಳೊಂದಿಗೆ ಹಾಗೂ ನಿಮ್ಮ ಪಾಠ, ಎಲ್ಲ ವಿಷಯಗಳ ಪಾಠ, ಪದ್ಯ, ಗದ್ಯಗಳೊಂದಿಗೆ ಭೇಟಿಯಾಗೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ. ಎಲ್ಲರಿಗೂ ವಂದನೆಗಳು.